ಸಮಾಧಾನ ಸಮಾಧಾನ ಮಾಡ್ಕೊಳ್ಳಿ, ಗಾಬರಿ ತಗೋಬೇಡಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಹುಷಾರಾಗಿ ಕೇಳಿಸ್ಕೊಳ್ಳಿ, ಬಹಳ ನೀಟಾಗಿ ನಾನು ಹೇಳೋದನ್ನು ಮಾಡಿ ಅಂತ. ಆಗ ಇವನು ಹೇಳಿ ಹೇಳಿ ಬೇಗ ಹೇಳಿ ಅನ್ನಂತೆ. ಇವರು ಆವಾಗ ಹೇಳಿದ್ರಂತೆ, ಫಸ್ಟು ಅವರು ಸತ್ತಿದಾರ ಇಲ್ವಾ ನೋಡಿ, ನನ್ನ ಫ್ರೆಂಡ್ ಸತ್ತೋಗ್ಬಿಟ್ಟಿದ್ದಾನೆ ಅಂತ. ಆಸಕ್ತಿಯಿಂದ ಅರ್ಧ ಬರ್ಧ ಕೇಳಿಸ್ಕೊಂಡು ಅನಾವಶ್ಯಕವಾಗಿ ನಾವೇ ಗೊಂದಲಗಳನ್ನು ಕ್ರಿಯೇಟ್ ಮಾಡಿಕೊಂಡು, ನಾವೇ ಸಂದೇಹಗಳನ್ನು ಮಾಡಿಕೊಂಡು, ನಾವೇ ತಪ್ಪು ತಿಳುವಳಿಕೆನ ಮಾಡಿಕೊಂಡು ನಮ್ಮ ಜೀವನನೂ ಹಾಳು ಮಾಡಿಕೊಂಡು ಇನ್ನೊಬ್ಬರ ಜೀವನನೂ ಹಾಳು ಮಾಡಿಕೊಂಡು ಅವ್ರು ಹೇಳಿದ್ದಕ್ಕೆ ಒಂದು ಎಕ್ಸ್ಟ್ರಾ ಸೇರಿಸ್ಕೊಂಡು ಪ್ರಾಬ್ಲಮ್ನ ನಾವು ಕ್ರಿಯೇಟ್ ಮಾಡ್ಕೊತೀವಿ, ನಮ್ಮ ವ್ಯಕ್ತಿತ್ವವನ್ನು ನಾವು ಹಾಳು ಮಾಡ್ಕೋತೀವಿ. ಎಲ್ರಿಗೂ ನಮಸ್ಕಾರ. ರಾಜಮ್ಮ ಡಿ ಕೆ ಅವರು ಬರೆದಿರುವಂತಹ ಪುಸ್ತಕ ಒಂದು ಕತೆ ಹೇಳ, ಸ್ಫೂರ್ತಿದಾಯಕ ಕತೆ. ಈಗ ನಾನು ಒಂದು ಕತೆ ಹೇಳ್ತೇನೆ. ಏನು ಕತೆ ಹೆಸರು ಅಂದರೆ, ಗಮನವಿಟ್ಟು ಕೇಳುವುದು ಒಂದು ಕಲೆ. ಗಮನ ಇಟ್ಟು ಕೇಳೋದು ಕೂಡ ಒಂದು ಕಲೆ. ನೀವೆಲ್ಲ ಹೆಂಗೆ ಕೇಳ್ತಾ ಇದ್ದೀರಾ? ಗಮನ ಇಟ್ಟು ಕೇಳ್ತಾ ಇದ್ದೀರಾ ನೋಡಿ, ಅದು ಕೂಡ ಒಂದು ಕಲೆ ಅಂತೆ. ಓಕೆ, ಒಂದಿನ ಇಬ್ಬರು ಫ್ರೆಂಡ್ಸು ಪ್ರಾಣಿಗಳನ್ನು ಏನು ಬೇಟೆ ಆಡೋಕ್ಕೆ ಅಂತ ಕಾಡಿಗೆ ಹೋದ್ರಂತೆ. ಇಬ್ಬರ ಹತ್ರನೂ ಗನ್ನಿತ್ತಂತೆ, ತಗೊಂಡು ಹೋದ್ರಂತೆ. ಫುಲ್ಲು ಕಾಡೆಲ್ಲ ಸುತ್ತಾಡಿ ಸುತ್ತಾಡಿ ಒಂದು ಪ್ರಾಣಿನೂ ಸಿಗ್ಲಿಲ್ವಂತೆ. ಆವಾಗ ಒಬ್ಬ ಹೇಳದ್ನಂತೆ, ಬಾ ಬೆಟ್ಟದ ಮೇಲೆ ಹೋಗೋಣ, ಅಲ್ಲೇನಾದ್ರೂ ಇರುತ್ತೇನೋ ಅಂತ ಹೇಳದ್ನಂತೆ. ಇಬ್ರು ಬೆಟ್ಟದ ಮೇಲೆ ಹತ್ತದ್ರಂತೆ. ಒಬ್ಬ ಕಾಲ್ ಜಾರ್ಬಿಟ್ಟು ಮಿಸ್ ಆಗಿ ಕೆಳಗಡೆ ಬಿದ್ದ್ಬಿಟ್ನಂತೆ. ಇವನು ಇನ್ನೊಬ್ಬ ಫ್ರೆಂಡ್ ಗಾಬರಿಯಿಂದ ಅವನು ಬೇಗ ಬೇಗ ಕೆಳಗಡೆ ಇಳಿದು ಇವನ್ನ ಹುಡುಕಿ ನೋಡಿದ್ನಂತೆ. ಇವನು ಫುಲ್ಲು ಅನ್ಕಾನ್ಷಿಯಸ್ ಆಗಿ ಬಿದ್ದುಬಿಟ್ಟಿದ್ನಂತೆ. ಇವನಿಗೆ ಫುಲ್ಲು ಗಾಬರಿ ಆಗಿ ಮೊಬೈಲ್ ತಗೊಂಡು ಸಹಾಯವಾಣಿಗೆ ಕಾಲ್ ಮಾಡಿದ್ನಂತೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಹಾಯವಾಣಿಗೆ ಕಾಲ್ ಮಾಡಿ ಹಿಂಗಾಗ್ಬಿಟ್ಟಿದೆ, ಪ್ಲೀಸ್ ಬನ್ನಿ, ಬೇಗ ಬನ್ನಿ ಅಂದಾಗ ಆ ಕಡೆಯಿಂದ ಫೋನಲ್ಲಿ ಅವ್ರು ಹೇಳಿದ್ರಂತೆ, ಸ್ವಲ್ಪ ಸಮಾಧಾನ ಸಮಾಧಾನ ಮಾಡ್ಕೊಳ್ಳಿ, ಗಾಬರಿ ತಗೋಬೇಡಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಹುಷಾರಾಗಿ ಕೇಳಿಸ್ಕೊಳ್ಳಿ, ಬಹಳ ನೀಟಾಗಿ ನಾನು ಹೇಳೋದನ್ನು ಮಾಡಿ ಅಂತ. ಆಗ ಇವನು ಹೇಳಿ ಹೇಳಿ ಬೇಗ ಹೇಳಿ ಅನ್ನಂತೆ. ಇವರು ಆವಾಗ ಹೇಳಿದ್ರಂತೆ, ಫಸ್ಟು ಅವರು ಸತ್ತಿದಾರ ಇಲ್ವಾ ನೋಡಿ, ನನ್ನ ಫ್ರೆಂಡ್ ಸತ್ತೋಗ್ಬಿಟ್ಟಿದ್ದಾನೆ ಅಂತ ಇವನು ಫೋನ್ ಮಾಡಿ ಹೇಳಿದ್ನಂತೆ. ಫಸ್ಟು ನೋಡಿ, ಚೆಕ್ ಮಾಡಿ ಅವ್ರು ಸತ್ತಿದಾರಾ ಅಂತ ನನಗೆ ಹೇಳಿ ಅಂತ ಅಂದ್ರಂತೆ. ಇವನು ಫೋನ್ ಕಟ್ ಮಾಡಿಬಿಟ್ಟು ಸೀದಾ ಹೋಗ್ಬಿಟ್ಟು, ಸಾರಿ ಫೋನ್ನ ಸೈಡಿಗೆ ಇಟ್ಬಿಟ್ಟು ಹೋಗ್ಬಿಟ್ಟು ಗನ್ನಲ್ಲಿ ಶೂಟ್ ಮಾಡಿದ್ನಂತೆ ಅವನ ಫ್ರೆಂಡ್ನ. ಬಂದ್ಬಿಟ್ಟು ಫೋನ್ ಮಾಡಿಬಿಟ್ಟು, ಹಾಂ ಹೌದು ಸತ್ತೋಗಿದ್ದಾನೆ, ಹೇಗೆ ನಿಮಗೆ ಕನ್ಫರ್ಮ್ ಆಯಿತು ಸತ್ತೋಗಿರೋದು, ಅಲ್ಲೇನೋ ಜೋರು ಸೌಂಡ್ ಬಂತಲ್ಲ ಅಂತ ಇವ್ರು ಕೇಳಿದ್ರಂತೆ ಫೋನಲ್ಲಿದ್ದವರು. ಆಗ ಇವನು ಹೇಳಿದ್ನಂತೆ, ಗನ್ ತೊಗೊಂಡು ಅವನ್ನ ಶೂಟ್ ಮಾಡಿದೆ, ಅವ್ನು ಎದೊಳ್ಳಿಲ್ಲ, ಸೊ ಸತ್ತೋಗಿದ್ದಾನೆ ಅಂತ ಹೇಳಿದ್ರಂತೆ. ಅವಾಗ ಇವನಿಗೆ ಕೋಪ ಬಂದ್ಬಿಟ್ಟು, ನಿಂಗೇನು ತಲೆ ಕೆಟ್ಟಿದ್ಯಾ, ನಾನು ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೊಂಡು ಗಮನ ಇಟ್ಟು ಮಾಡು ಅಂತ ಹೇಳಿದ್ರೆ ನೀನು ಅರ್ಧ ಬರ್ಧ ಕೇಳಿಸ್ಕೊಂಡು ನೀನೇ ಸಾಯಿಸ್ಬಿಟ್ಟು ಈಗ ಸತ್ತೋಗಿದ್ದೇನೆ ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇಡು ಬರ್ತೀವಿ ಅಂತ ಫೋನ್ ಕಟ್ ಮಾಡಿದ್ರಂತೆ. ಇದು ಒಂದು ಕಲ್ಪನೆಯ ಕಥೆನೇ ಆಗಿರ್ಬೋದು, ಆದರೆ ನಾವಿಲ್ಲಿ ನೋಡ್ಬೇಕಾಗಿರೋದೇನೆಂದ್ರೆ, ದೇವರು ನಮಗೆ ಎರಡು ಕಿವಿಯನ್ನ ಕೊಟ್ಟಿದ್ದಾನೆ, ಒಂದು ಬಾಯನ್ನ ಕೊಟ್ಟಿದ್ದಾನೆ. ಅಂದ್ರೆ ಹೆಚ್ಚು ಕೇಳಿಸ್ಕೊಳ್ಳಿ, ಕಡಿಮೆ ಮಾತಾಡಿ ಅಂತ. ಈ ಥರ ನಾವೆಲ್ರಿಗೂ ಹೇಳಿದ್ದೀವಿ, ಆದರೆ ನಾವು ಮಾತ್ರ ಯಾರ ಮಾತು ಕೇಳಿಸ್ಕೊಳ್ಳಲ್ಲ, ನಾವು ಮಾತಾಡ್ತಾನೆ ಇರ್ತೀವಿ. ತುಂಬ ಜನದ ಪ್ರಾಬ್ಲಮ್ ಏನಂದ್ರೆ, ನನಗೆ ಕೌನ್ಸಿಲಿಂಗ್ಸಲ್ಲೂ ನೋಡ್ತಾ ಇರ್ತೀನಿ, ನಾನು ಮುಂಚೆ ಹೀಗೆ ಇದ್ದೆ, ಈಗ ಟು ಬಿ ಫ್ರ್ಯಾಂಕ್ ಬಹಳಷ್ಟು ಅಪ್ಡೇಟ್ ಆಗಿದೆ. ಒಬ್ಬರು ಮಾತಾಡಬೇಕಾದ್ರೆ ಸಂಪೂರ್ಣವಾಗಿ ಕೇಳಿಸ್ಕೋಬೇಕು ಮೊದಲನೇದು, ಅದನ್ನು ಅರ್ಥ ಮಾಡ್ಕೊಬೇಕು. ಬರೀ ಅರ್ಥ ಅಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಬೇಕು. ನಾನೇ ಏನೇನೋ ಊಹಿಸ್ಕೊಳ್ಳೋದಲ್ಲ, ನಾನೇನಾದರೂ ಮಾತಾಡ್ಬೇಕಾದ್ರೆ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಿ ಮಾತಾಡ್ತಿದ್ದೀನ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕು. ತುಂಬ ಜನ ಕೇಳಿಸ್ಕೊಳ್ತಾ ಇರೋ ಥರ ಇರ್ತೀವಿ, ಆದರೆ ಕಿವಿಯಲ್ಲಿ ಒಳಗಡೆ ಹೋಗ್ತಾನೆ ಇರಲ್ಲ. ನಾನೇನು ಹೇಳಬೇಕು ವಾಪಸ್ಸು ಅನ್ನೋದ್ರಲ್ಲೇ ನಾವು ಮಾತಾಡ್ತಾನೆ ಇರ್ತೀವಿ. ಓಕೆ, ಅದಕ್ಕೆ ದೇವ್ರು ಎರಡು ಕಿವಿ ಕೊಟ್ಟಿರೋದು, ಒಂದು ಬಾಯಿ ಕೊಟ್ಟಿರೋದು ಹೆಚ್ಚು ಕೇಳಿಸ್ಕೊಳ್ಳಿ ಅಂತ, ಕಡಿಮೆ ಮಾತಾಡಿ ಅಂತ. ಒಂದು ಸಲ ಅರ್ಥ ಆಗದಿದ್ರೆ ಒಂದು ಸಲ ಅರ್ಥ ಆಗದಿದ್ರೆ ಎರಡು ಸಲ ಕೇಳಿ. ಕೇಳೋದನ್ನ ಸರಿಯಾಗಿ ಕೇಳಿ, ಪೂರ್ತಿಯಾಗಿ ಕೇಳಿಸ್ಕೊಂಡಾಗ ಅದು ಮನಸ್ಸನ್ನು ಮುಟ್ಟುತ್ತದೆ, ಹೃದಯವನ್ನು ತಟ್ಟುತ್ತದೆ. ಕೊಟ್ಟ ಕೆಲಸವನ್ನ ಸರಿಯಾಗಿ ನಿರ್ವಹಿಸೋದಕ್ಕೆ ಇದು ಸಾಧ್ಯವಾಗುತ್ತೆ. ಬೇರೆಯವರೊಂದಿಗೆ ವ್ಯವಹರಿಸಬೇಕಾದ್ರೂ ಕೂಡ ಸುಲಭವಾಗುತ್ತೆ. ಅವಸರದಿಂದ, ನಿರಾಸಕ್ತಿಯಿಂದ ಅರ್ಧ ಬರ್ಧ ಕೇಳಿಸ್ಕೊಂಡು ಅನಾವಶ್ಯಕವಾಗಿ ನಾವೇ ಗೊಂದಲಗಳನ್ನು ಕ್ರಿಯೇಟ್ ಮಾಡಿಕೊಂಡು, ನಾವೇ ಸಂದೇಹಗಳನ್ನು ಮಾಡಿಕೊಂಡು, ನಾವೇ ತಪ್ಪು ತಿಳುವಳಿಕೆನ ಮಾಡಿಕೊಂಡು ನಮ್ಮ ಜೀವನನೂ ಹಾಳು ಮಾಡಿಕೊಂಡು, ಇನ್ನೊಬ್ಬರ ಜೀವನನೂ ಹಾಳು ಮಾಡಿಕೊಂಡು, ಅವ್ರು ಹೇಳಿದ್ದಕ್ಕೆ ಒಂದು ಎಕ್ಸ್ಟ್ರಾ ಸೇರಿಸ್ಕೊಂಡು ಪ್ರಾಬ್ಲಮ್ನ ನಾವು ಕ್ರಿಯೇಟ್ ಮಾಡ್ಕೊತೀವಿ, ನಮ್ಮ ವ್ಯಕ್ತಿತ್ವವನ್ನು ನಾವು ಹಾಳು ಮಾಡ್ಕೋತೀವಿ. ಹಾಗಾಗಿ ಇವತ್ತು ನಾವು ನೋಡಿರ್ಬೋದು, ಯಾರೇ ಒಬ್ಬರು ಸ್ಟೂಡೆಂಟ್ಸ್ಗಳು ಹೇಗೆ ನಿನಗಿಷ್ಟು ಮಾರ್ಕ್ಸ್ ಬಂತು ಅಂದರೆ ಎಕ್ಸಾಕ್ಟ್ಲಿ ಟೀಚರ್ ಹೇಳಿದ್ದನ್ನು ಕರೆಕ್ಟಾಗಿ ಕೇಳಿಸ್ಕೊಂಡೆ ಅಂತಾರೆ. ಯಾರಿವತ್ತು ಸಂಗೀತಗಾರರಾಗಿದ್ದಾರೆ, ಯಾರಿವತ್ತು ಒಳ್ಳೆ ಸಾಧನೆಯನ್ನು ಮಾಡಿದ್ದಾರೆ, ಯಾರೆಲ್ಲ ಇವತ್ತು ಯಶಸ್ವಿ ವ್ಯಕ್ತಿಗಳಾಗಿದ್ದಾರೆ, ಅವರೆಲ್ಲರೂ ಕೂಡ ಕೇಳಿಸ್ಕೊಳ್ತಾರೆ, ಸಂಪೂರ್ಣವಾಗಿ ಕೇಳಿಸ್ಕೊಳ್ತಾರೆ. ಅದನ್ನು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಳ್ತಾರೆ. ಅದು ಅರ್ಥ ಆಗಿರೋದು ಸರಿಯಾಗಿ ಅರ್ಥ ಆಗಿದೆಯಾ ಅಂತ ಮತ್ತೆ ಕ್ಲಾರಿಟಿ ತಗೊಂಡು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ. ಅದನ್ನು ಅರ್ಥ ಮಾಡ್ಕೊಂಡಿದ್ದನ್ನು ಕೆಲಸ ಮಾಡ್ತಾರೆ, ಆ ಕೆಲಸದಿಂದ ಯಶಸ್ವಿ ಆಗ್ತಾರೆ. ಯಾರಿವತ್ತು ಯಶಸ್ವಿ ಆಗಿಲ್ಲ ಅವ್ರು ಯಾವಾಗಲೂ ಇನ್ನೊಬ್ಬರಿಗೆ ಹೇಳೋದ್ರಲ್ಲಿ ಬ್ಯುಸಿ ಇರ್ತಾರೆ ಹೊರತು ಕೇಳಿಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಇರೋದಿಲ್ಲ. ತುಂಬ ಜನರು ಈ ರೀತಿ ಮಾಡ್ತಾ ಇರ್ತೀವಿ. ಸುಮ್ಮನೆ ಎದುರುಗಡೆ ನಾವು ಅವ್ರು ಮಾತಾಡ್ತಿರ್ತಾರೆ, ನಾವು ನೆಕ್ಸ್ಟ್ ಏನು ಹೇಳೋಣ, ನೆಕ್ಸ್ಟ್ ಏನು ಹೇಳೋಣ ಅಂತ ಕಾಯ್ತಾ ಇರ್ತೀವಿ. ಸೊ ಇದು ಕೇಳಿಸ್ಕೊಳ್ತಾ ಇಲ್ಲ ಅಂತಾನೆ ಅರ್ಥ. ಬಾಯಲ್ಲಿ ಮಾತಾಡದೇ ಇರ್ಬೋದು, ಬಟ್ ಮನ್ಸಲ್ಲಿ ಮಾತು ಆಡ್ತಾನೇ ಇರ್ತೀವಿ, ಕೇಳಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಸಮಾಧಾನವಾಗಿ ಕೇಳಿಸ್ಕೊಳ್ಳೋದನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ ಎಷ್ಟೊಂದು ಗೊಂದಲಗಳಿಂದ ಜೀವನದಲ್ಲಿ ಹೊರಗಡೆ ಬರ್ತೀವಿ, ಎಷ್ಟೋ ಅಪಾಯಗಳನ್ನು ನಾವು ತಪ್ಪಿಸ್ಕೋಬೋದು, ಎಷ್ಟೋ ತೊಂದರೆಗಳಿಂದ ನಾನು ಹೊರಗೆ ಬರ್ಬೋದು, ಅಥವಾ ತೊಂದರೆಗಳನ್ನು ಫೇಸ್ ಮಾಡ್ದೇನೂ ಇರ್ಬೋದು. ಅದಕ್ಕೆ ಅರ್ಜೆಂಟಲ್ಲಿ, ಗಾಬರಿಯಲ್ಲಿ, ಗೊಂದಲದಿಂದ ಹೇಗೇಗೋ ಅರ್ಥ ಮಾಡ್ಕೊಳ್ಳೋದ್ರ ಬದಲು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ತುಂಬ ಜನ ನನಗೆ ನಮ್ಮ ಒಂದು ಇವಾಗ ಭಾವನೆಗಳಿಗೊಂದು ಶಾಲೆ ಅಟೆಂಡ್ ಮಾಡ್ತಾ ಇರೋರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, 10x growth ಹಣಕಾಸಿನಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇರೋದು ಯಾರು ಅಂದರೆ, ಯಾರು 2ರಿಂದ 3 ಬಾರಿ ಒಂದೇ ಸೆಷನ್ನ ಫಾಲೋಅಪ್ ಕ್ಲಾಸಸ್ನ ಅಟೆಂಡ್ ಮಾಡಿದ್ದಾರೆ ಅವರು. ಇದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾಕಂದರೆ ಅವರೆಲ್ಲರೂ ಕೂಡ ಒಂದು ಸೆಷನ್ ಆದಮೇಲೆ ಫಾಲೋಅಪ್ ಸೆಷನ್ ನಮ್ಮದು ಫ್ರೀ ಇರುತ್ತೆ. ಓಕೆ, ಸೊ ಒಂದು ಸೆಷನ್ ಅವ್ರು ಕಂಪ್ಲೀಟ್ ಮಾಡಿಕೊಂಡು ಬೇರೆ ಎಲ್ಲ ಬ್ಯಾಚ್ ಜೊತೆಗೂ ಇವರು ಮತ್ತೆ ಫ್ರೆಷರ್ ಥರನೇ ಕೂತ್ಕೊಂಡು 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 ಎವ್ರಿ ಡೇ ಯಾರು ಕರೆಕ್ಟಾಗಿ ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅವರು ಮಾತ್ರನೇ ಲೈಫಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಆ್ಯಂಡ್ ಬೇಗ ಗ್ರೋತ್ ಆಗ್ತಾ ಇದ್ದಾರೆ. ಯಾರು ಅರ್ಧ ಬರ್ಧ ಕೇಳಿಸ್ಕೊಳ್ಳೋದು, ಮಲ್ಕೊಂಡು ಕೇಳಿಸ್ಕೊಳ್ಳೋದು, ಏನೋ ಕೆಲಸ ಮಾಡ್ತಾ ಕೇಳಿಸ್ಕೊಳ್ಳೋದು, ಆಮೇಲೆ ಕೇಳಿಸ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡೋದು, ಯಾರು ಈ ಥರ ಮಾಡ್ತಾ ಇದ್ದಾರೆ ಅವರೇನೆ ಲೈಫಲ್ಲಿ ಸ್ಟಕ್ ಆಗಿರೋದು ಅಥವಾ ಸ್ಪೀಡಾಗಿ ಗ್ರೋತ್ ಆಗದೇ ಇರೋದು. ನಾವು ತುಂಬ ಬ್ಯುಸಿ ಇದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಬ್ಯುಸಿ ಕೆಲಸದಲ್ಲಲ್ಲ, ನಮ್ಮ ಒಳಗಡೆ ಮನಸ್ಸಿನಲ್ಲಿ ಬ್ಯುಸಿ ಇದ್ದೀವಿ. ಸೊ ಮನಸ್ಸನ್ನು ಸ್ವಲ್ಪ ಪಾಸ್ ಮಾಡಿಟ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಇದನ್ನೇ ಹೇಳ್ತಾ ಇರೋದು, ಗಮನ ಇಟ್ಟು ಕೇಳೋದು ಕೂಡ ಒಂದು ಕಲೆ. ಇವತ್ತಿಂದ ನೀವು ಈ ಕಲೆಯನ್ನು ಡೆವಲಪ್ ಮಾಡಿಕೊಂಡ್ರೆ ನಿಮ್ಮ ಸುತ್ತ ಒಳ್ಳೊಳ್ಳೆ ವ್ಯಕ್ತಿಗಳಿರ್ತಾರೆ. ಎಷ್ಟೋ ಬಿಸ್ನೆಸ್ಗಳಾಗಿರ್ಬೋದು ಅಥವಾ ಎಷ್ಟೊಂದು ನಿಮ್ಮ ಜಾಬಲ್ಲಾಗಿರ್ಬೋದು, ನಿಮಗೆ ಇಂಕ್ರಿಮೆಂಟ್ ಬರೋದಕ್ಕೆ, ಪ್ರಮೋಷನ್ ಬರೋದಕ್ಕೆ, ಬಿಸ್ನೆಸ್ ಪ್ರಾಜೆಕ್ಟ್ಸ್ಗಳು, ಕ್ಲೈಂಟ್ಸ್ ಬರೋದಕ್ಕೆ, ಜೊತೆಗೆ ನಿಮಗೆ ಏನು ಕ್ಲೋಸಿಂಗ್ ಆಗೋದಕ್ಕೆ, ಎಲ್ಲದಕ್ಕೂ ಕೂಡ the best support ಮಾಡುತ್ತೆ ನಾವು ಕೇಳಿಸ್ಕೊಳ್ಳುವಂತಹ ಒಂದು ಕಲೆ. ಸೊ ಇವತ್ತಿಂದ ನಾವು ಸರಿಯಾಗಿ ಕೇಳಿಸ್ಕೊಳ್ಳೋಣ ಅಂತ ಹೇಳೋದ್ರ ಜೊತೆಗೆ ಇವತ್ತಿಗೆ ನಾನು ಈ ಕಥೆಯನ್ನ, ಅಂದರೆ ಈ ಬುಕ್ಕಲ್ಲಿರುವಂತಹ ನಾನು ಓದ್ತಿರೋ ಕತೆಗಳನ್ನು, ಇದು ಕೊನೆಯ ಕತೆ. ಓಕೆ, ಇದರಲ್ಲಿ ಒಟ್ಟು 60 ಕತೆಗಳಿದೆ. ನಾನು ಒಂದು 10 ಕತೆಗಳನ್ನು ಓದಿದ್ದೀನಿ, ಇನ್ನು 50 ಕತೆಗಳನ್ನು ನೀವು ತಗೊಂಡು ಓದಿ. ಆ್ಯಂಡ್ ಎಷ್ಟೊಂದು ಕತೆಗಳನ್ನು ನಾವು ಬೇರೆ ಬೇರೆ ಕಡೆ ಕೂಡ ಕೇಳಿರ್ಬೋದು ಅಥವಾ ನೋಡಿರ್ಬೋದು, ಎಷ್ಟೊಂದು ಮರ್ತೋಗಿರ್ಬೋದು. ಅಟ್ಲೀಸ್ಟ್ ಇದು ದಿನಕ್ಕೊಂದು ಮಕ್ಕಳಿಗೆ ಕತೆ ಹೇಳ್ಬೋದು. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ನಮ್ಮ ಜೀವನದಲ್ಲಿ ಈ ಕಥೆಯಲ್ಲಿ ಇನ್ನು ಯಾವ್ಯಾವ ರೀತಿ ನೋಡಿ ಅದನ್ನು ಅಪ್ಲೈ ಮಾಡ್ಕೋಬೋದು ಅನ್ನೋದನ್ನು ಕಲಿಬೋದು. ಹಾಗಾಗಿ ರಾಜಮ್ಮ DK ಅವ್ರಿಗೂ ಕೂಡ ತುಂಬ thanks ಹೇಳ್ತಾ ನಾಳೆ ನೋಡೋಣ ಅವರ ರಿವ್ಯೂ ಹೇಗಿರುತ್ತೆ. ಆ್ಯಂಡ್ ರಾಜಮ್ಮ ಮೇಡಮ್ ಕೂಡ ನಮಗೆ ಒಂದು ಏನು ವಿಶಸ್ನ ಮಾಡ್ತಾರೆ. ಸೊ ಅದೇನು ಅನ್ನೋದನ್ನು ಕೂಡ ನಾಳೆ ನೋಡೋಣ. ಹಾಗೆ ನೆಕ್ಸ್ಟ್ ಬುಕ್ಕಿಗೂ ನಾವು ಪ್ರಿಪೇರ್ ಆಗೋಣ. ಸೊ ಒಂದು ಕತೆ ಹೇಳ ಅನ್ನೋದು ನಮ್ಮ ಜೀವನದಲ್ಲಿ ಈ ಪುಸ್ತಕದಿಂದ ಕೂಡ ನಾವು ಪರಿವರ್ತನೆ ಆಗಿದ್ದೀವಿ, ಆಗ್ತಾ ಇದ್ದೀವಿ ಅನ್ನೋದು ನನ್ನ ಭರವಸೆ. ಹಾಗೆ ನಿಮಗೂ ಕೂಡ ಇದು ಬಹಳಷ್ಟು ಕಲಿಕೆಯನ್ನು ಕೊಟ್ಟಿದೆ ಅಂತ ಭಾವಿಸ್ತಾ ಈ ಬುಕ್ಕನ್ನು ನಾನು ಇವತ್ತು ಕ್ಲೋಸ್ ಮಾಡ್ತಾ ಇದ್ದೀನಿ. Thank you so much ಅಂತ ಹೇಳ್ತಾ ಈ ಬುಕ್ಕನ್ನ ನಿಮ್ಮ ಮನೆಯ ಲೈಬ್ರರಿಗೂ ತಗೊಂಡು ಬನ್ನಿ. Thank you.